ಕೇರಳ ಸ್ಟೇಟಿಂದ ಅಲ್ಲಿನ ಲಾಟ್ರಿ ಟಿಕೆಟ್ಗಳನ್ನ ಅಕ್ರಮವಾಗಿ ಇಲ್ಲಿ ಮಾರಾಟ ಮಾಡಕ್ಕೆ, ಅಂದ್ರೆ ಕೊಳ್ಳೇಗಾಲದಲ್ಲಿ ಮಾರಾಟ ಮಾಡಕ್ಕೆ ಅಂತ ಕಾರಲ್ಲಿ ತರ್ತಿದ್ರಂತೆ. ಆದ್ರೆ ಮುರುಗುಂಡ ಬಸ್ ಸ್ಟಾಪ್ ಹತ್ರ ಬರ್ತಿದ್ದಂಗೆ ಪೊಲೀಸರ ಕೈಗೆ ತಗ್ಲಾಕೊಂಡವ್ರೆ. ಈಗ ಅರೆಸ್ಟ್ ಆಗಿರೋದು ಇಬ್ರು, ಮುಸ್ತಾಯಿ ಮತ್ತೆ ನಾಗರಾಜು, ಇಬ್ರು ಕೊಳ್ಳೇಗಾಲದವ್ರೆ. ಇಂಡಿಕಾ ಕಾರಲ್ಲಿ ಸುಮಾರು 2 ಲಕ್ಷ ರೂಪಾಯಿ ಲಾಟ್ರಿಗಳನ್ನ ತರ್ತಾ ಇದ್ರಂತೆ. ಡಿಪಾರ್ಟ್ಮೆಂಟ್ಗೆ ಸರಿಯಾಗಿ ಇನ್ಫಾರ್ಮೇಶನ್ ಸಿಕ್ಕೈತೆ. ಪೊಲೀಸರು ಸ್ಪಾಟ್ಗೆ ಹೋಗಿ ಕಾಯ್ಕೊಂಡು ನಿಂತಿದ್ರು. ಇಂಥ ಕಾರು, ಇಂಥ ನಂಬರು, ಇಂಥ ಕಲರು ಅಂತೆಲ್ಲ ಮಾಹಿತಿ ಸಿಕ್ಕೈತೆ. ಪೊಲೀಸರಿಗೆ ಹೇಳ್ಕೊಡ್ಬೇಕಾ? ಟೀ ಕುಡಿತಾ ಕುಡಿತಾ, ತಿಂಡಿ ಮಾಡ್ತಾ ಮಾಡ್ತಾ ಬೇಕಾದ ಸ್ಟ್ರೈಕ್ಗಳನ್ನ ಮಾಡಿ ಖತರ್ನಾಕ್ ಖದೀಮರನ್ನೆಲ್ಲ ಹಿಡಿಯೋ ಸುದ್ದಿಗಳು ಆಗಾಗ ನಾವು ಕೇಳ್ತಾ ಇರ್ತೀವಿ. ಅದ್ರ ಜೊತೆ ಇದೊಂದು, ನಮ್ಮ ರಾಜ್ಯದಲ್ಲಿ ಲಾಟ್ರಿ ಟಿಕೆಟ್ನ ಕಂಪ್ಲೀಟ್ ಆಗಿ ಬ್ಯಾನ್ ಮಾಡವ್ರೆ. ಯಾವುದೇ ಕಾರಣಕ್ಕೂ ಮಾರಾಟ ಮಾಡಂಗಿಲ್ಲ. ಹಾಗೇನಾದ್ರೂ ಮಾಡಿದ್ರೆ ಅದು ಅಕ್ರಮ ಚಟುವಟಿಕೆ ಅಂತ ಆಗುತ್ತೆ. ಹೀಗಿದ್ರು ಬೇರೆ ಸ್ಟೇಟ್ಗೆ ಹೋಗಿ ಅಲ್ಲಿಂದ ಲಾಟ್ರಿ ತಂದು ಇಲ್ಲಿ ಮಾರಾಟ ಮಾಡ್ಬೇಕಾ? ಅದೆಂಗ್ ವ್ಯವಹಾರ ಮಾಡ್ತಾರೋ ಗೊತ್ತಿಲ್ಲ. ಅದೇನಾದ್ರೂ ಆಗ್ಲಿ, ಯಾಕೆ ಬೇಕಿತ್ತಪ್ಪ ಇವೆಲ್ಲ? ಈಗ ಅನ್ಭವಿಸಿ. ಏನ್ ಹಣೆ ಬರ ಗುರು, ಒಳ್ಳೆ ಕತೆ. ಇನ್ನು ಟೌನ್ ಸಬ್ ಇನ್ಸ್ಪೆಕ್ಟರ್ ವರ್ಷ, ASI Takiulla, ಸಿಬ್ಬಂದಿಗಳಾದಂಥ ಬಿಳಿಗೌಡ, ಕಿಶೋರು, ವೆಂಕಟೇಶ್, ಶಿವಕುಮಾರು, ರವಿ, ರಾಜು, ಅನಿಲ್ ಮತ್ತೆ ವೀರೇಂದ್ರ ಇವ್ರುಗಳು ರೈಡ್ ಮಾಡಿ ಇಬ್ಬರನ್ನ ಅರೆಸ್ಟ್ ಮಾಡಿದ್ರು. ಓಕೆ, ಇದೇ ರೀತಿ ಹೆಚ್ಚೆಚ್ಚು ಮಾಹಿತಿಗಳಿಗೆ ಈಗಲೇ ನಮ್ಮ MEDiA MiRROR Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ನ ಒತ್ತೋದು ಮಾತ್ರ ಮರಿಬೇಡಿ.